Hi friends, welcome to my channel. Please subscribe ಮಾಡಿ. ಇವತ್ತಿನ ವೀಡಿಯೋದಲ್ಲಿ ಅಕ್ಕಿ ಸರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು ಲೋಟ ಬೇಳೆ, ಒಂದು ಲೋಟ ಬೇಳೆ, ಅದು ಚಿಕ್ಕ ಲೋಟದಲ್ಲಿ ಹಸಿರು ಕಾಳು, ಅದೇ ಚಿಕ್ಕ ಲೋಟದಲ್ಲಿ ಹೆಸರು ಬೇಳೆ, ಇನ್ನೊಂದು ಚಿಕ್ಕ ಲೋಟದಲ್ಲಿ ಇದು ಮೈಸೂರು ದಾಲು, ಹುರುಳಿ, ಇದು ಹುರುಳಿಕಾಳನ್ನ ಅರ್ಧ ಲೋಟ ಹಾಕೋತಾ ಇದ್ದೀನಿ. ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಹಾಕೋತಾ ಇದ್ದೀನಿ ಅಷ್ಟೇ. ಕಡಲೆಕಾಳು ಅಷ್ಟೇ ಅರ್ಧ ಲೋಟ ಹಾಕೋತಾ ಇದ್ದೀನಿ. ಉದ್ದಿನ ಕಾಳು ಅಷ್ಟೇ ಅರ್ಧ ಲೋಟ. ಇದು ಕರಿ ಉದ್ದು ಒಂದೇ ಒಂದು ಚಮಚ, ತುಂಬ ಹಾಕಿದ್ರೆ ಕೈ ಬಂದ್ಬಿಡುತ್ತೆ ಅಂದ್ಬಿಟ್ಟು ಒಂದೇ ಒಂದು ಚಮಚ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕ್ಕೊಂಡು ಒಂದು ಎರಡು ಮೂರು ಸಲ ತೊಳ್ಕೊಬೇಕು. ತೊಳೆದ್ಬಿಟ್ಟು ಒಂದು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಾಟನ್ ಪಂಚೆ ಬಟ್ಟೆಲಾದರೂ ಸರಿ, ಕಾಟನ್ ಬಟ್ಟೆಲಾದರೂ ಸರಿ ಚೆನ್ನಾಗಿ ಉಜ್ಜಿ ನೀರೆಲ್ಲ ಡ್ರೈ ಮಾಡಿ ಬಿಸಿಲಿಗೆ ಒಣಗಾಕಬೇಕು. ಈಗ ದ ಅದೇ ಲೋಟ ಬೇಳೆ ಹಾಕ್ಕೊಂಡಿದ್ನಲ್ಲ, ದೊಡ್ಡ ಲೋಟದಲ್ಲೇ ಮೂರು ಲೋಟ ಸೊಸೈಟಿ ಅಕ್ಕಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಸೋಸ್ಕೊಂಡು ಸೊಸೈಟಿ ಅಕ್ಕಿಲಿ ತುಂಬ ಭತ್ತ ಕಲ್ಲೆಲ್ಲ ಇರುತ್ತೆ. ಮತ್ತು ಎರಡು ಲೋಟ ಕೆಂಪಕ್ಕಿ ಹಾಕೋತಾ ಇದ್ದೀನಿ ನಾನು. ಅದನ್ನು ಸೇಮ್ ಅದೇ ಥರನೇ ಒಂದು ಎರಡು ಮೂರು ಸಲ ತೊಳೆದು ಚೆನ್ನಾಗಿ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಡ್ರೈ ಮಾಡಿ ಕ್ಲೀನಾಗಿ ಬಿಸಿಲಲ್ಲಿ ಹಾಕಬೇಕು. ಕಂಪ್ಲೀಟಾಗಿ ನೀರೆಲ್ಲ ಡ್ರೈ ಆದಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಒರೆಸ್ಕೊಂಡಿರ್ತೀವಿ. ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಸಾಕಾಗುತ್ತೆ ಒಣಗಿಸಿದ್ರೆ. ನಾನು ಒನ್ ಅವರ್ ಎರಡು ಟೂ ಅವರ್ಸ್ ಒಣಗಾಕಿದ್ದೀನಿ. ಬಿಸಿಲು ಚೆನ್ನಾಗಿದ್ದರೆ ಬೇಗನೆ ಡ್ರೈ ಆಗಿಬಿಡುತ್ತೆ ಪೂರ್ತಿ. ಇನ್ನು ನಾವು ಕೈಲಿ ಎತ್ಕೊಂಡ್ರೆ ಫಸ್ಟ್ ಹೇಗಿರುತ್ತೆ ಆಗ ಕಟುಮ್ ಕಟುಮ್ ಮತ್ತು ಈಗ ಬೇಳೆ ಎಲ್ಲ ಹಾಕ್ಕೊಂಡು ತೊಳ್ಕೊಂಡು ಒಣಗಿಸಿರೋದನ್ನ ಡ್ರೈ ಹುರಿತಾ ಇದ್ದೀನಿ. ಬಾದಾಮಿ ಹಾಕೋತಾ ಇದ್ದೀನಿ ನಾನು. ಗೋಡಂಬಿ ಹಾಕೋತಾ ಇಲ್ಲ, ಕಡಲೆ ಬೀಜ ಹಾಕೋತಾ ಇಲ್ಲ, ಯಾಕೆಂದರೆ ನನ್ನ ಮಗಂಗೆ ಅಲರ್ಜಿ ಇದೆ ಅಂತ. ಮತ್ತು ರಾಗಿ ಸರಿಗೆ ಹಾಕ್ಕೊಂಡಿದ್ದೀನಿ ನಾನು ಅದು ಮೊದಲೇ, ಎರಡು ಹಾಕಿ ಇದು ಬೇಡ ಅಂತ ಇದರಲ್ಲಿ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಕಡಲೆ ಬೀಜ ಗೋಡಂಬಿ ಹಾಕೋಬೋದು. ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಸ್ಮೆಲ್ ಬರುತ್ತೆ, ಘಮ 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 ಸ್ಮೆಲ್ ಬರುತ್ತೆ ಕಾಳದೆಲ್ಲ. ಆಮೇಲೆ ಒಂದೆರಡು ಬಾಯಿಗೆ ಹಾಕೊಂಡ್ರೆ ಕಟುಮ್ ಕಟುಮ್ ಅಂತ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ ನಿಮ್ಗೆ. ಚೆನ್ನಾಗಿ ಡ್ರೈ ಮಾಡಿ ಹುರ್ಕೋಬೇಕು ಇದನ್ನ ಫುಲ್ಲು. ಕಾಳುಗಳೆಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ಮೆಣಸು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಅವ್ರಿಗೆ ಜೀರ್ಣಕ್ರಿಯೆಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ. ಅಕ್ಕಿನೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಅದು ಹುರ್ಕೊಂಡು ಒಂದೆರಡು ಬಾಯಿಗೆ ಹಾಕೊಂಡ್ರೆ ಗೊತ್ತಾಗುತ್ತೆ, ಅಕ್ಕಿ ಕಾಳನ್ನ ಗೊತ್ತಾಗುತ್ತೆ, ಕ ಕ್ರಿಸ್ಪಿಯಾಗಿ ಸಿಗುತ್ತಲ್ವ, ಅದರಿಂದ ಅಷ್ಟು ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ.
ಇದು ಹುರ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ಆರಕ್ಕೆ ಬಿಟ್ಮೇಲೆ ಆರು ಸ್ವಲ್ಪ ತಣ್ಣಗಾಗುತ್ತೆ. ಬಿಸಿಲೇ ಮಿಲ್ ಮಾಡಿಸ್ಬಿಟ್ರೆ ಈಗ ಫುಲ್ ನೀರು ನೀರು ಥರ ಆಗಿ ಆಗಿಬಿಡುತ್ತೆ. ಅದ್ರಲ್ಲಿ ಬಿಸಿ ಆರಬೇಕು ಸ್ವಲ್ಪ. ಆರಿದ್ಮೇಲೆ ನಾನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕಿ, ಸಾಲ್ಟ್ ಯಾಕೆ ಹಾಕ್ತಿದ್ದೀನಿ ಅಂದರೆ ಬೇಗ ಹುಳ ಬರಬಾರ್ದು ಅಂತ ಸಾಲ್ಟ್ ಹಾಕಿರೋದು. ಇನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಈಗ ಮಿಲ್ ಮಾಡಿಸ್ಕೊಂಡು ಬಂದು ಅದನ್ನು ಜರಡಿ ಆಡಿ ತುಂಬ ಸಾಫ್ಟಾಗಿ ಅವರು ಮಿಲ್ಲವರು ಇದು ಮಾಡಿಕೊಟ್ಟಿದ್ದಾರೆ, ಪುಡಿ ಮಾಡಿಕೊಟ್ಟಿದ್ದಾರೆ. ಈಗ ಅದನ್ನ ಜರಡಿ ಮಾಡಿಕೊಂಡು ಪಾಪುಗೆ ಹೇಗೆ ಸಿರ್ಲೆಕ್ಸ್ ಮಾಡೋದಂತ ಈಗ ನೆಕ್ಸ್ಟ್ ವೀಕ್ ಗೊತ್ತಾಗುತ್ತೆ ನೋಡಿ. ವೀಡಿಯೋ ಮುಂದೆ ನೋಡ್ತಾಯಿರಿ. ಚೆನ್ನಾಗಿ ಜರಡಿ ಹಾಕ್ಕೊಂಡು ಫುಲ್ಲು ಮೇಲ್ಗಡೆ ಎಲ್ಲ ತೆಗ್ದು ಈ ಥರ ಫುಲ್ಲು ನೈಸಾಗಿರುತ್ತೆ ಪೌಡರು. ನಾನು ಒಂದೂವರೆ ಸ್ಪೂನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದೂವರೆ ಸ್ಪೂನ್ ಅದು ಪೌಡ್ರ್ ಹಾಕ್ಕೊಂಡು ಎರಡು ಬಟ್ಲು ನೀರು ಹಾಕಿ, ಚಿಕ್ಕ ಬಟ್ಲಲ್ಲಿ ಎರಡು ಬಟ್ಲು ನೀರು ಹಾಕೋತಿದ್ದೀನಿ. ನಾನು ಅಳತೆ ಕ್ವಾಂಟಿಟಿಲಿ ಮಾಡ್ತಿರೋದು, ನಿಮಗೆ ಗೊತ್ತಾಗುತ್ತಲ್ವ ಎಷ್ಟು ಹಾಕೋಬೇಕಾಗುತ್ತೆ ಅಂತ. ಚೆನ್ನಾಗಿ ಇದನ್ನು ಇದು ಲಂಪ್ ಇದು ಲಂಪ್ಸ್ ಆಗೋದನ್ನು ಗಂಟಾಗ್ದಂಗೆ ತಿರುಗಿ ಆಮೇಲೆ ಒಲೆ ಮೇಲೆ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಬೇಕು ಅಂದರೆ ನೀವು ಬೆಲ್ಲ ಹಾಕೋಬೋದು, ಉಪ್ಪು ಹಾಕೋಬೋದು. ನಮ್ಮ ಪಾಪುಗೆ ನಾನು ಉಪ್ಪು ತಿಂದು ರೂಢಿ ಇರೋದ್ರಿಂದ ಉಪ್ಪು ಹಾಕೋತಾಯಿದ್ದೀನಿ. ಈ ಥರ ಫುಲ್ ಬಿಸಿ ಆಗ್ತಾ ಆಗ್ತಾ ಗಟ್ಟಿಯಾಗಿ ಬರುತ್ತೆ. ಆಮೇಲೆ ತಣ್ಣಗಾಕಿ ಇಟ್ಟ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ. ಆದ್ದರಿಂದ ನಿಮಗೆ ನೀರು ಎಷ್ಟು ಹಾಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಸ್ವಲ್ಪ ತಣ್ಣಗಾಗಕ್ಕೆ ಈಗ ಬಿಸಿ ಬಿಸಿಲಿ ನೋಡಿ ಹೊಗೆ ಬರ್ತಾ ಇದೆ. ಬಿಸಿ ಸ್ವಲ್ಪ ಆರಲಿ ಅಂತ ಇಟ್ಟಿದ್ದೀನಿ. ಬಿಸಿ ಆರಿದ ಮೇಲೆ ಸ್ವಲ್ಪ ಇನ್ನೂ ಗಟ್ಟಿಯಾಗಿದೆ ನೋಡಿ. ನೀವು ಸುಲಭವಾಗಿ ಇದೇ ಥರ ಮಾಡ್ಕೊಳ್ಳಿ, ನಿಮ್ಮ ಪಾಪುಗೆ ತುಂಬ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.